BP ಹೇಳಿದ್ನ, ಇನ್ನು ಬಂದಿಲ್ಲ. ಸ್ವಲ್ಪ
ಗುರುಗಳೇ
ಹೇಳ.
ಎದ್ದಿರ?
ಎದ್ದಿನಿ ಹೇಳಿ.
ಇವತ್ತು ಪ್ರಚಾರ ಮಾಡೀನ್ರಿ ಗುರುಗಳೇ.
ಶಿಷ್ಯ. ಏನಂತ ಮಾಡಿ?
ಈ ಊರಿಗೆ ದೊಡ್ಡ ಗುರುಗಳು ಬಂದಾರಿ ಅಂತಂದು ಒಬ್ರು BP ತಂದಿಲ್ಲ ಅಂತ್ರಿ.
ಹಾ, ಹೇಳ.
ಭಕ್ತರು ಬಂದಾರಿ.
ಭಕ್ತರು ಬಂದಾರ?
ಹ್ಞೂನ್ರಿ.
ಯಾರ ಇಲ್ಲಿ ಭಕ್ತರು ಗಂಡು ಮಕ್ಕಳು ಹೆಣ್ಮಕ್ಳು ಶಿವ.
ಬಂದ ಶಿವ. ಇಬ್ರು ಬಂದಾರಿ ಶಿವ.
ಕೆಲಸ ಕೇಳಿದೆಲ್ಲ ಬ.
ಈಗ ಹೆಂಗ ಮಾಡುದು?
ಒಂದ್ ಕೆಲಸ ಮಾಡ.
ಹಾ ಗುರುಗಳ.
ಗಂಡು ಮಕ್ಕಳು ಬಂದ್ರ ಸ್ವಾಮಿ ಮಠದಾಗಿಲ್ಲ ಅಂತ ಹೇಳು. ಹೆಣ್ಣು ಮಕ್ಕಳು ಬಂದ್ರ ಕರ್ಕಂಬ.
ಆಯ್ತು ಗುರುಗಳ.
ಹಾ.
ನೀವು ಹೇಳಿರಂದ್ರ ಗಂಡ ಮಕ್ಕಳು ಹೊರಗೆ ಹಾಕಿ ಹೆಣ್ಮಕ್ಳು ಹೊರಗೆ ಹಾಕ್ತೀನಿ ಗುರುಗಳ.
ಹಾ. ಹಾ.
ಬರೀ ಭಕ್ತರ.
ಬಡಿತಾನ ಮಗ. ಹಾ. ಹಾ. ಅಯ್ಯೋ, ಇದು ರೌಂಡ್ ಸುತ್ತಾರಕತ್ತ.
ನಮಸ್ಕಾರ ರೀ ಅಪ್ಪಾರ.
ಅಯ್ಯೋ, ಅಪ್ಪನಕತ್ತ ಅಪ್ಪನಕತ್ತ. ಹೇಳು, ನೀ ಕೈ ತೆಗಿ. ಹ್ಮ್.
ನಮಸ್ಕಾರ ರೀ ಕಾಕಾರ.
ಇಲ್ರಿ ಸ್ವಾಮಿ ವಾಕಿಂಗ್ ಹೋಗ್ಯಾನ.
ಗುರುಗಳ ಸಮಾಧಾನ ನಾನೇ
ಆಕಿಗೆ ನನಗೇನು ಹೇಳ್ತಿ?
ನಮಸ್ಕಾರ ರೀ ದೊಡ್ಡಪ್ಪಾರ.
ಇಲ್ರಿ ಸ್ವಾಮಿ ಸತಾನ.
ಗುರುಗಳ, ನೀವು ಸಮಾಧಾನ ನಾನೇ ಹೇಳ್ತೀನಿ ಅಂತ ಹೇಳಿಲ್ಲ.
ಹೇಳ ಹೇಳು.
ಇವ್ರಿಗೆ ಅಪ್ಪರ ಕಾಕರ ದೊಡ್ಡಪ್ಪರ ಅಂದ್ರೆ ಕಿವಿ ಕೆಸಂಗಿಲ್ಲ. ಏನಾಗುತ್ತೆ? ನಮಸ್ಕಾರ ಮಾಮ ಸಮಯ.
ನಮಸ್ಕಾರ ರೀ ಮಾಮ ಸ್ವಾಮಿ.
ಇನ್ನು ಸ್ವಲ್ಪ ಕೆಳಗ, ಇನ್ನೊಂದು ಚೂರು ಕೆಳಗ ಶಿಷ್ಯ, ಇನ್ನೊಂದು ಚೂರು ಕೆಳಗ. ಬಾಲೆ ಬಾಲೆ, ನೀನು ಸುಮ್ಮನೆ ಬಾಲೆ ಬಾಲೆ. ನೀ ಯಾಕೆ ಬಂದಿಲ್ಲ?
ನೀವಂದ್ರಲ್ಲ ಬಾಳೆ ಅಂತಂದು.
ಅದು ಪ್ರೀತಿಯಿಂದ ಹೆಣ್ಣು ಮಕ್ಕಳಿಗೆ ಬಾಲೆ.
ಗಂಡು ಮಕ್ಕಳಿಗೆ
ಒಯ್ಕಂತ ಹೋಗ್ಲೆ ಸೋಮ್ಕಂದ್ರ ಡುಕ್ರಿಗೆ.
ಅಪ್ಪರ ಬ್ಯಾಗ ಢೋಕ್ರಿಗೆ.
ಇದು ಬೆಳೆಗಳಲ್ಲ, ಮಂತ್ರದ ಜಟಾನಕೂಟ.
ಮತ್ತೆ ಏನು? ಓ,
ಏನು ಸಮಸ್ಯೆ ಬಾಲೆ?
ಮದ್ವೆ ಆಗಿ 5 ವರ್ಷ ಆಯ್ತು, ಇನ್ನೂ ಮಕ್ಕಳಾಗಿಲ್ಲ.
ಮದುವೆ ಆಗಿ 5 ವರ್ಷ ಆಯ್ತು, ಇನ್ನು ಗಜಮ ಇದು ಮಕ್ಕಳಾಗಿಲ್ಲ. ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ? ಏ, ನೀವು ಮಾತಾಡ್ರಿ ಗುರುಗಳ, ನೀವು ಮಾತಾಡ್ರಿ.
ಮದುವೆ ಆಗಿ 5 ವರ್ಷ ಆಯ್ತು, ಇನ್ನು ಬಾವುಕಾಗಿಲ್ಲ, ಇದು ಮಕ್ಕಳಾಗಿಲ್ಲ. ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ?
ನೀನಾರ ಮಾತಾಡು.
ಏ ಇಲ್ಲ ಬರ್ರಿ.
ನಾ ಹೊಕ್ಕನ್ ತಗೋ, ನಾ ಹೊಕ್ಕನ್ ಸುಮ್ಮನೆ.
ಏ ಇಲ್ಲ ಇಲ್ಲ ಬರ್ರಿ, ಇಲ್ಲ ಬರ್ರಿ. ಏ ಇಲ್ಲ ಇಲ್ಲ ಬರ್ರಿ, ಮಾತಾಡ್ ಬರ್ರಿ. ಹಾ.
ಮದುವೆ ಮಕ್ಕಳಾಗಿಲ್ಲ, ಮಕ್ಕಳಾಗಿಲ್ಲ.
ಈಗ ಅದಕ್ಕ ಬಂದಾರ್ರಿ ಇವರು.
ಬಾಯ್ ಬತ್ತ ಬಾ, ಎತ್ತ ಬಾ.
ನಾನಷ್ಟೇ ಬರ್ಬೇಕಾ?
ನಾನು ಹೇಳ್ಬೇಕ ಬಾ.
ಓ, ಅವ್ರ ಯಜಮಾನ್ರಿ ಗುರುಗಳವರು ಇವರು.
ಯಾರ? ಅಯ್ಯೋ ಬಾರಪ್ಪ, ಕೈ ಪಂಪ. ಮದುವೆ ಆಗಿ 5 ವರ್ಷ ಆತಂತ, ಏನ ಮಕ್ಕಳಾಗಿಲ್ಲ. ಹಾ, ನಿನ್ನ ಮಕ್ಕಳು ಬೇಕು ಹೌದಲ್ಲ?
ಹೌದು.
ಮಕ್ಕಳು ಬೇಕಾ? ಹೋಗಮ್ಮ.
ಎಲ್ಲಿ ಹೊಂಟ್ರಿ?
ಮಕ್ಕಳು ಬೇಕಂತ ತಡಿ ಮತ್ತೆ ಹೋಗಮ್ಮ.
ಹ್ಞೂ,
ಯಾಕ್ಲೆ?
ಯಾರು ಎಲ್ಲಿ ಕರ್ಕೊಂಡು ಹೊಂಟಿರಿ?
ಆ ಸಮಕಂದ್ರೆ ಎಮ್ಮನೂರ ಆಕಿಗೆ ಮಕ್ಕಳಾಗಿಲ್ಲ ಅಂತೆ. ಅದಕ್ಕ ಮಕ್ಕಳು ಕೊಟ್ಟು ಬಾರ್ದು ತಾಯಿ.
ನಾವೇನಿಲ್ಲಿ ಏನ್ ಮಾಡ್ಬೇಕು?
ಏನ
ಹಾ,
ಒಬ್ಬ ನಿಂತ ಕೈ ಗಜ ಮಾಡ್ಬೇಕೇನವ? ಸುಮ್ ಕುಂದ್ರ ಬರ್ದ. ಹಾ, ರಾಮ್ ರೀಮ್ ರೂಮ್, ರೂಮ್ ನಂಬರ್ 12. ಹಾ, ರೂಮ್ ನಂಬರ್ 12, ಅಶೋಕ ಲಾಡ್ಜು, ಮಾಲಿಂಗ್ಪುರ. ನಾವಲ್ಲ,
ಇಲ್ಲಿ ಬರ್ರಿ
ನಾವಲ್ಲ, ನಾವು ಹೋಗ್ತೀನಿ.
ಏ ಕುಂದರು ಬರ್ರಿ, ಇಲ್ಲಿ ಕುಂದರು ಬರ್ರಿ.
ಏ ಒಳಗೆ ಚಟ್ಟೆ ಹಾಕಿ ಕೈ
ಬರ್ರಿ ಬರ್ರಿ ಬರ್ರಿ.
ನಾನು ಸಿಡಿಸ್ಬೇಡ.
ಹ್ಞೂ, ಓಕೆ. ಮಿಷನ್ ಹಾಕಿ
ಅಲ್ಲಿಗೆ ಸಿಡಿಸಿ ಎಲ್ಲಿ? ಅಯ್ಯೋ ಸುದ್ದ ನೋಡಿ. ಗ್ರೂಪ್ನ ಹಾಕ್ರವನ್ನ. ಎಲ್ಲಿಗೆ ಬಿಟ್ನಲ್ಲ?
ಹಾ, ಮಂತ್ರ ಹಾಕಿದ್ರಿ ಮಂತ್ರ.
ನನ್ನ ಬಗ್ಗೆ ಬೀಳಕ್ ಕೊಡು.
ಹಾ, ಇವರು ಅಂತಿಂತ ಗುರುಗಳಲ್ರಿ, ದೊಡ್ಡ ದೊಡ್ಡ ಭಯಂಕರ ಪವಾಡ ಮಾಡ್ಯಾರ. ಭಯಂಕರ ಅಂದ್ರೆ ಭಯಂಕರ. ಅದು ಮನೆ ಮನೆ ಪವಾಡ ಆಗೈತ್ರಿ. ರವದಾಗ ಉಪ್ಪಿಟ್ಟು ಮಾಡ್ಯಾರ ನಮ್ಮ ಗುರುಗಳು.
ಹೌದಾ?
ಇನ್ನೊಂದು ಪವಾಡ ಮಾಡ್ಯಾರ ಭಯಂಕರ.
ಏನು?
ನೀನು ಉಸುರು ತಗೋ, ಉಸುರು ತಗೋ ಮಾತಾಡು.
ಹಾ, ಭಯಂಕರ ಅಂದ್ರೆ ಭಯಂಕರ ಆಗೈತ್ರಿ. ಮೊನ್ನೆ ಎಮ್ಮಿಗೆ ಗಬ್ಬು ಆಗಿದ್ದಿಲ್ಲ, ಇವರೇ ಗಬ್ಬು ಮಾಡ್ಯಾರ ನಮ್ಮ ಗುರುಗಳು.
ಹಾ ಹಾ
ಇಷ್ಟು ಪವಾಡ್ವಂತ್ರ ಇವರು.
ಅಂದ್ರೆ ಇಲ್ಲ, ಈ ಊರು ಕೋಣದ ತಿಳ್ಕೊಬೇಕನ್ನ ಅವ್ರ ಕಲರ್ ಗಿಲರ್ ನೋಡಿ.
ಗುರುಗಳು ಅದಕ್ಕೆ ಆಶೀರ್ವಾದ ಮಾಡಿದ್ರು ನೀವು.
ನನ್ನ ಆಶೀರ್ವಾದಕ್ಕೆ ನನ್ನ ಎಮ್ಮೆ ಬಾ ಹೋಗೋಣ. ಎಮ್ಮೆ ಶಿಷ್ಯ.
ಗುರುಗಳೇ.
ಪೂಜಾ ಸಾಮಾನ್ಯ.
ಹಾ, ಪೂಜಾಕ್ ಸಾಮಾನು ಏನೇನ್ ಬೇಕಂದ್ರೆ ಹೇಳ್ತ ನೋಡಿ. ಇಷ್ಟು ನುಗ್ಗಿಕಾಯಿ, ಇಷ್ಟು ಹೀರೆಕಾಯಿ, ಇಷ್ಟು ಸೌತೆಕಾಯಿ, ಇಷ್ಟು ಹಾಗಲಕಾಯಿ ಎಲ್ಲ ತಗೊಂಬರ್ರಿ.
ಯಾಕೆಲ್ಲ ನಿಮ್ ಸ್ವಾಮಿಗಳಿಗೆ ಉದ್ದುದ್ದಂದೇ ಬೇಕಾ?
ಹೌದು, ಯಾಕಂದ್ರೆ ನಾವು ದುಂಡ ಅನ್ಕೊಂಡ್ರೆ ಅವ ಅಂತ ಅದಕ್ಕೆ ಓದ್ತಾನ ಬೇಕು. ಹಾ, ಓಕೆ, ಜೋರಾಗಿ ಚಪ್ಪಾಳೆ ಬರ್ಲಿ. ನಾವೇನೇ ಮಾತಾಡಿ ತಮಾಷೆಗೆ ಅಂತ ಹೇಳ್ತಾ.
ಓಕೆ, ತುಂಬಾ ಸೊಗಸಾಗಿ ಒಂದು ಹಾಸ್ಯದ ಜಲಕನ್ನ ಅಭಿನಯ ಮಾಡಿರ್ತಕ್ಕಂಥ ನಮ್ಮ ತಂಡದ ಹಾಸ್ಯ ಕಲಾವಿದರಾಗಿರ್ತಕ್ಕಂಥ ಮಂಜು ಅವರಿಗೆ ಹಾಗೆ ವಿನಾಯಕ್ ಅವರಿಗೆ ಕೂಡ ತುಂಬ ಹೃದಯದ ಧನ್ಯವಾದಗಳು. ಈಗ ಮತ್ತೆ ವಿಶೇಷವಾಗಿ ನಮ್ಮ ಆತ್ಮೀಯ ಸಹೋದರಿ ನಮ್ಮ ಸುಷ್ಮಿತಾ ಅವ್ರ ಜೊತೆಗೆ ಒಂದು ಗೀತೆನ, ಡಿ ಬಾಸ್ ಅಭಿನಯದ ಒಂದು ಗೀತೆನ ಅಪೇಕ್ಷೆಯನ್ನ ಪಟ್ಟಿದ್ದಾರೆ. ಒಂದು ಗೀತೆನ ತೆಗೆದುಕೊಂಡ್ ಬರ್ತಾ ಇದೀವಿ. ಇದಾದ ತಕ್ಷಣ ಅಪೇಕ್ಷೆ ಮೇರೆಗೆ ಮತ್ತೊಮ್ಮೆ ನಮ್ಮ ಪ್ರಿಯಾಂಕಾ ಅವರು ದುರ್ಗಿ ಚಿತ್ರದ ಗೀತೆಯನ್ನು ಇನ್ನೊಮ್ಮೆ ಹಾಡಬೇಕಂತ ಹೇಳಿ ಅಪೇಕ್ಷೆ ಐತೆ. ದಯವಿಟ್ಟು ಆ ಗೀತೆನ ನಂತರದಲ್ಲಿ ಮತ್ತೆ ತೆಗೆದುಕೊಂಬರೋಣ ಅಂತ ಹೇಳ್ತಾ ಈಗ ಒಂದು ಗೀತೆ ಕೇಳಿ ಆನಂದಿಸಿ ಅಂತ ಹೇಳ್ತಾ. Tracks tracks tracks.